ನಿಮ್ಮ ಮನೆಯಲ್ಲಿ leakage ಪ್ರಾಬ್ಲಮ್ ಇದೆಯಾ? ಮನೆ ತುಂಬ ನೀರು ಅರಳತ್ತಾ? ಹೊರಗಡೆ ಗೋಡೆ ಬಾತ್ರೂಮ್ ಹತ್ರ ಎಲ್ಲ ನೀರು ಸೋರುತ್ತಾ ಅಥವಾ ನೀರು ತೇವಸ್ಕೊಳ್ಳತ್ತಾ? ಇವೆಲ್ಲ ಕಂಟ್ರೋಲ್ ಮಾಡಬೇಕಾದ್ರೆ ಇಲ್ಲಿ waterproofing ಮಾಡಬೇಕು. waterproofing ಮಾಡಬೇಕು ಬಾತ್ರೂಮ್ಸ್ ಎಲ್ಲನೂ. ನೋಡಿ, ಫಸ್ಟು ಬಾತ್ರೂಮಲ್ಲಿ ಕಾರ್ನರಲ್ಲಿ ಈ ಥರ ಸಿಮೆಂಟ್ ಹಾಕ್ಕೊಳ್ಳೋಣ. cleaning ಮಾಡಿ ಆದಮೇಲೆ ಹಾಕ್ಕೊಬೇಕು. ನೆಕ್ಸ್ಟು
Video ಫುಲ್ ನೋಡಿ. Video ಕೊನೆಯಲ್ಲಿ ಬಾತ್ರೂಮಲ್ಲಿ ಸ್ಟೋರೇಜ್ ಆಗೋ ನೀರನ್ನ ಹೇಗೆ ಹೊರಗೆ ತರೋದನ್ನೋದನ್ನ ಮುಖ್ಯವಾದ ಒಂದು ಪಾಯಿಂಟ್ ನಿಮಗೆ ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ ಕೊಡ್ತೀನಿ.
waterproofing ಮಾಡೋಕ್ಕೆ ಮುಂಚೆ ತಳದಲ್ಲಿ ನೀಟಾಗಿ ಕ್ಲೀನ್ ಮಾಡ್ಬೇಕು. ನೋಡಿ, ಒಂದಿಷ್ಟು ಡಸ್ಟು, ಮರಳು, ಮಣ್ಣು ಯಾವುದೂ ಇರಬಾರ್ದು. ಬಿದ್ದಿರೋ ಸಿಮೆಂಟೆಲ್ಲ ನೀಟಾಗಿ ತೆಗೆದುಬಿಟ್ಟು ಈ ಥರ ನೀಟಾಗಿ cleaning ಮಾಡ್ಕೊಬೇಕು. ಫಸ್ಟು ಮನೆ ಗುಡಿಸ್ದಂಗೆ ನೀಟಾಗಿ ಗುಡಿಸಿ ಆಚೆಗೆ ತೆಕ್ಕೊಬೇಕು. ಈಗ ಈ ಬ್ರಷ್ ಬಾಂಡ್ ಆರ್ಎಫ್ಎಕ್ಸ್ನ ಹೆಂಗೆ ಮಿಕ್ಸ್ ಮಾಡೋದು ಅಣ್ಣವ್ರು ಹೇಳ್ತಾರೆ, ಕೇಳೋಣ.
Brassbond rfx was back company. ಅಂದರೆ ಇದು ಕಮ್ಮಿ ಇರೋದ್ರಿಂದ ಮೆಜರ್ ಮಾಡ್ಕೊತಾ ಇದ್ದೀನಿ. ಜಾಸ್ತಿ ಇದ್ದಿದ್ರೆ ಟೋಟಲಿ ಹಾಕುವೆ. 1 ಲೀಟ್ರಾ? 2 ಲೀಟ್ರ್ ಅಷ್ಟೇ ಇದೆ.
ಹಾಂ.
2 ಲೀಟ್ರಿಗೆ 1 ಲೀಟ್ರ್ ನೀರು ಹಾಕ್ತಾ ಇದ್ದೀನಿ.
2 ಲೀಟ್ರ್ ಲಿಕ್ವಿಡ್ಗೆ 1 ಲೀಟ್ರ್ ನೀರು ಅಷ್ಟೇ ಸಾಕಾ?
ಲಿಕ್ವಿಡ್ಗೆ 1 ಲೀಟ್ರ್ ನೀರು.
ಅದನ್ನು ಮಿಕ್ಸ್ ಮಾಡಿಬಿಟ್ಟು ಅಪ್ಲೈ ಮಾಡಬೇಕು.
ಅದಕ್ಕೆ ಮಾಮೂಲಿ ಅದು ಒಂದು ಪೌಡ್ರ್ ಬರುತ್ತೆ ಅದ್ರದ್ದೇ, rfx ಅಂತ ಪೌಡ್ರ್ ಬರುತ್ತೆ.
ಹಾಂ, ಪೌಡ್ರು. ಯಾವುದು?
brassbond rfx ಅಂತ ಪೌಡ್ರ್ ಬರುತ್ತೆ.
ಬ್ರಷ್ ಬಾಂಡರ್ rfx.
rfx ಹಾಂ, ಪೌಡ್ರ್ ಬರುತ್ತೆ.
ಹ್ಞೂ ಹ್ಞೂ.
15 kg powder,
15 kg powder,
5 litre, 4.8 litre liquid,
liquid 5 litre, 1 ಯೂನಿಟು.
5 litre ಅದು ಒಂದು ಯೂನಿಟು. ಪ್ಲಸ್ ಆಮೇಲೆ ಅದು 5 ಲೀಟ್ರ್ 4.8 ಲೀಟ್ರ್ ಲಿಕ್ವಿಡ್ಗೆ 3 ಲೀಟ್ರ್ ನೀರು ಮಿಕ್ಸ್ ಮಾಡಿ ಪ್ಲಸ್ 15 kg powder mix ಮಾಡಿದ್ರೆ ಪೇಂಟ್ ಥರ ಆಗುತ್ತೆ.
ಹಾಂ ಹಾಂ
ಬ್ರಷಲ್ಲಿ ಪೇಂಟ್ ಥರ ಅಪ್ಲೈ ಮಾಡ್ತೀವಿ.
ಹಾಂ, ಓಕೆ ಓಕೆ. ಈಗ ಅದನ್ನು ಮಾಡಿ. 3 ಲೀಟ್ರ್ ನೀರು, ಹೌದೌದು.
ಹಾಂ,
5 ಲೀಟ್ರು ಲಿಕ್ವಿಡಿಗೆ 3 ಲೀಟ್ರಲ್ಲಿ ನೀರು, 15 kg powder ಹಾಕ್ತೀರಾ.
ಲಿಕ್ವಿಡ್ಗೆ 3 ಲೀಟ್ರ್ ನೀರು ಪ್ಲಸ್ 15 kg powder. ಹೌದು ಹೌದು,
ಹ್ಞೂ, ಅದನ್ನು calculation ಮಾಡ್ಕೊಂಡು ನಾವು ಸ್ವಲ್ಪ ಸ್ವಲ್ಪ ಕಲ್ಸ್ಕೊಬೋದು, ಅದನ್ನು ಡಿವೈಡ್ ಮಾಡಿಕೊಂಡು
ಹಾಂ ಹಾಂ ಅಷ್ಟೇ.
ನಮಗೆ ಸ್ವಲ್ಪ ಗಟ್ಟಿ ಪದ ಬರೋವರೆಗೂ ಕಲಸೋದು. ಮೀಡಿಯಮ್ ಪೇಂಟ್ ಲೆಕ್ಕ, ಪೇಂಟ್ ಅಷ್ಟು ತಿಕ್ನೆಸ್ ಬರಬೇಕು.
ಹಾಂ, ಪೇಂಟ್ ಪೇಂಟ್ ಹೌದು. ಆ್ಯಕ್ಚುಲಿ ಮಿಷಿನಲ್ಲಿ ಕಲಿಸ್ಬೇಕು, ಕಮ್ಮಿ ಇರೋದ್ರಿಂದ ನಾನು ನಿಮಗೆ ಗೊತ್ತಾಗಲಿ ಅಂದ್ಬಿಟ್ಟು ಕಾಲಲ್ಲಿ ಮಾಡ್ಕೊಂಡಿದ್ದೀನಿ.
ಹಾಂ, ಸರಿ ಸರಿ, ಆಯಿತು.
ಎಷ್ಟು ಕೋಟ್ ಮಾಡ್ಬೇಕು ಇದನ್ನು?
ಇದು ಎರಡು ಕೋಟ್ ಮಾಡಬೇಕು.
ಇವತ್ತು ಒಂದು ಕೋಟು, ನಾಳೆ ಒಂದು ಕೋಟು, ಡ್ರೈ ಆದಮೇಲೆ ಇನ್ನೊಂದು ಕೋಟ್ ನಾಳೆ.
ನಾಳೆ ಒಂದು ಕೋಟ್. ಸರಿ, ಈಗಿನ ಬಂದಿದೆ ನೋಡಿ ಪೇಂಟ್ ಥರ ನೋಡ್ಕೊಂಡ್ರಲ್ಲ.
ಹ್ಞೂ, ಅಷ್ಟು ಗಟ್ಟಿ ಇರಬೇಕು.
ಹ್ಞೂ, ಇಷ್ಟು. ಹಾಂ, ಬ್ರಷ್ ಬ್ರಷ್ ಆಡೋ ಥರ ಇರಬೇಕು.
ಅಷ್ಟಿದ್ರೆ ಸಾಕು. ಬ್ರಷಲ್ಲಿ ಹೊಡೆಯೋ ಥರ ಇದ್ದರೆ ಸಾಕು, ಆಡೋ ಥರ ಇರಬೇಕು. ಹ್ಞೂ, ಓಕೆ ಬಿಡಿ, ಆಯಿತು.
ಆ್ಯಕ್ಚುಲಿ ಮಿಷಿನಲ್ಲಿ ನಿಮಗೆ ಗೊತ್ತಿರಲಿ.
ಈಗ ಅಪ್ಲೈ ಮಾಡೋದು ಹೆಂಗೆ ಅಂತ ನೋಡೋಣ. ಫಸ್ಟು ಗೋಡೆಗೆ ಆಲ್ರೌಂಡು ಬ್ರಷ್ ತಗೊಂಡು ಕೆಮಿಕಲ್ನ ಹೊಡ್ಕೊಬೇಕು. ನೋಡಿ, 2.5 ಅಡಿ ಮಿನಿಮಮ್ ಹೈಟಿಗೆ ಸೈಡ್ ಹೊಡ್ಕೊಬೇಕು ಗೋಡೆಗೆ. ಪೈಪು ಹೊಡೆದಿರೋ ಹೋಲಿಗೆ ಎಲ್ಲನೂ ಪೈಪ್ ಹಾಕೋ ಜಾಗಕ್ಕೆ, ಪೈಪು ಎಲ್ಲಿ ಹಾಕ್ತೀವಿ ಅಲ್ಲಿ ಹೋಲ್ಗಳು ಹೊಡ್ಸ್ಕೊಬೇಕು ಫಸ್ಟೇ. ಆ ಹೋಲ್ಗೂ ಸಹ ಕ್ಲೀನಾಗಿ ಅಪ್ಲೈ ಮಾಡಬೇಕು. ಸಣ್ಣ ಸಣ್ಣ ಗ್ಯಾಪ್ಗಳು ಜಾಸ್ತಿ ಇರುತ್ತೆ, ಎಲ್ಲ ಕಡೆ ನೋಡ್ಕೊಂಡು ಹೊಡ್ಕೊಳ್ಳೋದು ಬೆಸ್ಟು.
ತಳದಲ್ಲೂ ನೀಟಾಗಿ ಮಾಡ್ಕೊಬೇಕು ನೋಡಿ. ಈ ಥರ ಬ್ರಷ್ ತಗೊಂಡು ನೀಟಾಗಿ ಅಪ್ಲೈ ಮಾಡಬೇಕು. ಒಂದು ಕಡೆಯಿಂದ ನೀಟಾಗಿ ಅಪ್ಲೈ ಮಾಡಬೇಕು, ಎಲ್ಲಿ ಒಂಚೂರು ಗ್ಯಾಪ್ ಬಿಡಬಾರ್ದು.
ಈ waterproofing ಮಾಡೋಕ್ಕೆ ಮುಂಚೆ ನಮ್ಮದು ಸೇಫ್ಟಿ ನೋಡ್ಕೊಬೇಕು. ಕಾಲಿಗೆ ಕವರ್ ಕಟ್ಕೊಬೇಕು ಅಥವಾ ಶೂ ಹಾಕ್ಕೊಬೇಕು. ಮೂಗಿಗೆ ಬಟ್ಟೆ ಕಟ್ಕೊಬೇಕು, ಬಾಯಿ ಮೂಗಿಗೆ.
ಫಸ್ಟ್ ಕೋಟ್ ಹೊಡೆದಿರೋದು ಇದೇನಾ?
ಇದು ಎರಡನೇ ಕೊಟ್ಟಿದ್ದು.
ಅಲ್ಲ, ಸೇಮ್ ಇದೇ ಬ್ರ್ಯಾಂಡ್ ತಾನೇ?
ಹಾಂ, ಸೇಮ್ ಸೇಮ್.
ಕಣ್ಣಿಗೆ ಹುಷಾರಾಗಿ ಕಣ್ಣಲ್ಲಿ ಬೀಳ್ದಂಗೆ ನೋಡ್ಕೊಬೇಕು. ಕೈಗೆ ಆದಷ್ಟು ಗ್ಲೌಸ್ ಹಾಕೋದು ಬೆಸ್ಟು. ಯಾಕಂದರೆ ಇದು ಕೆಮಿಕಲು ಪವರ್ ಅದು ನಮಗೆ ಎಫೆಕ್ಟ್ ಆಗೋದು ಜಾಸ್ತಿ ಇದೆ, ನೋಡ್ಕೊಂಡು ಮಾಡಬೇಕು.
ಕಂಪ್ನಿಲಿ 15 ವರ್ಷ ಕೆಲಸ ಮಾಡಿ ಬಂದಿರೋದು.
ಯಾವುದು ಇದೇ ಕಂಪ್ನಿಲಿ?
ಹಾಂ, ಹೇಳ್ಕೊಡ್ತೀವಿ, ನಾವೇ ಮಾಡ್ಕೋತೀವಿ ಅಂದ್ರೆ ಹೇಳ್ತೀನಿ.
ಹ್ಞೂ ಹ್ಞೂ
ನಮಗೆ ಬೇಕು ಅಂತೇನಿಲ್ಲ ನಾವು.
ಇಲ್ಲ, ಎರಡು ಕೋಟ್ ಮಾಡಿದ್ರೆ ಮುಗೀತು ಅಷ್ಟೇನಾ?
ಹೇಳ್ಕೊಟ್ಟು ಮಾಡಿದ್ರೆ ಸಾಕು.
ಇನ್ನೇನು ಮಾಡೋಂಗಿಲ್ಲ.
ಹಾಂ, ಅವ್ರು ಪೈಪ್ ಹಾಕಬೇಕು, ಆಮೇಲೆ ನೀವು ಮಧ್ಯೆ ಹೇಳ್ಕೋಬೇಕು.
waterproofing ಆದಮೇಲೆ ಪೈಪೆಲ್ಲ ಹಾಕಿದ ಮೇಲೆ ಕಾಂಕ್ರೀಟ್ ಹಾಕ್ಕೊಡ್ಬೇಕು ಎಲ್ಲನೂ. ಈ waterproofing ಹಾಕೋದ್ರಿಂದ ಒಂದು ಡ್ರಾಪ್ ನೀರನ್ನು ಒಳಗಡೆಗೆ ನೀರು ಔಟ್ ಆಗೋಲ್ಲ, ಇದ್ರ ಆ ಬಾತ್ರೂಮ್ ಒಳಗಡೆನೇ ಇರುತ್ತೆ. waterproofing ಬಿಟ್ಟು ಒಳಗಡೆಗೆ ನೀರು ತಗೊಳ್ಳೋದಿಲ್ಲ, ಬಿಟ್ಕೊಡಲ್ಲ ಈ waterproofing.
ಹ್ಞೂ ಹ್ಞೂ
ಇಲ್ಲಿ ಕವರ್ ಐತೆ ಈ ಗ್ಯಾಪ್ ಎಲ್ಲ ಹೊಡ್ಕೋಬೇಕು ಕ್ಲೀನಾಗಿ.
ಹ್ಞೂ
ನಾವು ಅದಕ್ಕೆ ಇವೆಲ್ಲ ಹೋಲೆಲ್ಲ ಮಾಡಿಸೋದು.
ಹ್ಞೂ
ಮೇಲೆ ಕೆಳಗೆಲ್ಲ ಅಂದರೆ ಕೋಟಿಂಗು ಪೀಸ್ ಆಗಿರುತ್ತಲ್ಲ, ಕ್ಲೀನಾಗೆ ಇದಾಗುತ್ತೆ.
ಹ್ಞೂ
ವಾಲ್ಗೆ 2 ಅಡಿ ಬಂದರೆ ಒಂದಡಿ ಮುಚ್ಚಾಗುತ್ತೆ, ಅರ್ಧ ಅಡಿ.
ಹ್ಞೂ ಹ್ಞೂ
ನಾ ಒಂದಡಿ ಒಂದೂವರೆ ಅಡಿ ಉಳ್ಕೊಳ್ಳುತ್ತೆ. ಈಗ ಅರ್ಧ ಅಡಿ ಕಾಂಕ್ರೀಟ್ ಹಾಕಿ ಮುಚ್ಬಿಡ್ತೀರಾ ನೀವು ಅಲ್ವಾ?
ಹ್ಞೂ ಹೌದೌದು.
ಇನ್ನೊಂದೂವರೆ ಅಡಿ ಮಾತ್ರ ಉಳಿಯುತ್ತೆ. ಅದಕ್ಕೆ ಸ್ವಲ್ಪ 2 ಅಡಿ.
ನೋಡಿ, ಫೈನಲ್ ಆಗಿದೆ. ಈ ಥರ ನೀಟಾಗಿ ಆಲ್ ರೌಂಡು ಅಪ್ಲೈ ಮಾಡ್ಕೊಬೇಕು. ಒಂದು ಚೂರು ಗ್ಯಾಪ್ ಇಲ್ದಂಗೆ ಆ ಹೋಲ್ ಹತ್ರ ಎಲ್ಲನೂ, ಹೋಲಲ್ಲಿ ಕೆಳಗೆ ಮೇಲೆ ಸೈಡಲ್ಲಿ ಎಲ್ಲ ಕಡೆಯೂ ಮಾಡ್ಕೊಬೇಕು.
ನೋಡಿ, ಎಲ್ಲನೂ ಫೈನಲ್ ಆಗಿದೆ. ಎರಡು ಕೋಟು ಪಕ್ಕ ಫೈನಲ್ ಆಗಿದೆ. ಆದಮೇಲೆ ನಾವು ಫೈನಲಲ್ಲಿ ಲಾಸ್ಟಲ್ಲಿ ಒಂದು ಟಿಪ್ಸ್ ಕೊಡ್ತೀನಿ ಅಂತ ಹೇಳಿದ್ದೆ. ನೋಡಿ, ಟೈಲ್ಸಲ್ಲಿ leakage ಆಗೋ ನೀರು ಮತ್ತು ಪೈಪಲ್ಲಿ ಏನಾದರೂ leakage ಒಂದು ಚೂರು ಹೆಚ್ಚು ಕಮ್ಮಿ ಆಯಿತು ಅಂತಂತಂದರೆ ಆ ನೀರು ಏನಾಗುತ್ತೆ, ಮನೆ ಒಳಗಡೆ ತುಂಬ ತುಂಬಿಕೊಂಡು ಮನೆ ಫುಲ್ಲು ಹರಳುತ್ತೆ. ಇದನ್ನು ಅವಾಯ್ಡ್ ಮಾಡೋಕ್ಕೆ ನೋಡಿ, ಇಲ್ಲಿ ಒಂದು ಪೈಪ್ ಕೊಟ್ಟಿದ್ದೀವಲ್ಲ, ಈ ಥರ 1.5 ಇಂಚು ಪೈಪ್ನ ಕೊಟ್ಟರೆ ಇಲ್ಲಿ ಏನಾದರೂ ಸ್ಟೋರೇಜ್ ಆಗೋ ನೀರು ಔಟ್ಸೈಡಿಗೆ ಹೋಗ್ಬಿಡುತ್ತೆ ನೀರು. ಆವಾಗ leakage ಪ್ರಾಬ್ಲಮ್ಮು ತಡೆಯಬಹುದು, ಬರ್ದಂಗೆ ನೋಡ್ಕೊಬೋದು. ಇದೊಂದು ಫಾಲೋ ಮಾಡಿ.
ಓಕೆ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ನಾಲ್ಕು ಜನಕ್ಕೆ. ಅವ್ರಿಗೂ ಒಳ್ಳೆಯದಾಗಲಿ, ನಮಗೂ ಒಳ್ಳೆಯದಾಗಲಿ. ಕಮಾಂಡಲ್ಲಿ ಇದ್ರ ಬಗ್ಗೆ ಹೇಳಿ. ನೆಕ್ಸ್ಟ್ Video ಮೋಲ್ಡ್ ಮೇಲೆ ಮಡ್ಡಿ ಎಳೆಯೋದು ಹೇಗೆ, ನೀರು ನಿಲ್ಲದಂಗೆ ಲೆವೆಲ್ ಮಾಡೋದು ಹೇಗೆ, ಯಾವ ಮೂಲೆಯಲ್ಲಿ ಯಾವ ಮೆಜರ್ಮೆಂಟ್ ಮೇಂಟೈನ್ ಮಾಡಬೇಕು, ಬುಲ್ ಹೇಗೆ ಹಾಕಬೇಕು, ಫಿನಿಶಿಂಗ್ ಮಾಡೋದು ಹೇಗೆ. ಕೆಲವ್ರ ಮನೇಲಿ ಟಾಪಲ್ಲಿ ನೋಡಿದ್ರೆ ರೂಫ್ ಮೇಲೆ ಕಪ್ಪು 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 ಬರುತ್ತೆ ಮಳೆಗಾಲದಲ್ಲಿ. ಇದರೆಲ್ಲ ತಡೆಯೋದು ಹೇಗೆ ಅಂತಂದರೆ ನೆಕ್ಸ್ಟ್ ಫುಲ್ Video ಹಾಕ್ತಾಯಿದ್ದೀವಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ಮಾಡೋಣ. Bye friends.